Agni, forever on fire.
ವಸತಿ ಸಚಿವ ಜಮೀರ್ಗೆ ಲೋಕಾಯುಕ್ತ ಶಾಕ್ ಎದುರಾಗ್ತಾ ಇದೆ. ಅಕ್ರಮ ಆಸ್ತಿ ಸಂಪಾದನೆ ಕೇಸ್ನಲ್ಲಿ ಜಮೀರ್ಗೆ ನೋಟಿಸ್ ಅನ್ನು ಕೊಡಲಾಗಿದೆ. ಖುದ್ದು ನಿವಾಸಕ್ಕೆ ತೆರಳಿ ಲೋಕಾಯುಕ್ತರಿಂದ ನೋಟಿಸ್ ಅನ್ನು ಕೊಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಲೋಕ ಇನ್ಸ್ಪೆಕ್ಟರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ 3ನೇ ತಾರೀಕಿಗೆ ಖುದ್ದು ಹಾಜರಾಗಬೇಕು ಅನ್ನುವಂತ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಬಂಬು ಬಜಾರ್ನಲ್ಲಿರುವಂತಹ ಮನೆ, ಕಲಾಸಿಪಾಳ್ಯದ ಕಚೇರಿ ಮೇಲೆ ದಾಳಿಯನ್ನ ನಡೆಸಿದ್ರು ಎಸಿಬಿ. ಆಗ ಪ್ರಾಥಮಿಕ ಹಂತದ ತನಿಖೆಯನ್ನ ನಡೆಸಿ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿತ್ತು ಎಸಿಬಿ. ಆ ಬಳಿಕ ಎಸಿಬಿ ರದ್ದು ಹಿನ್ನೆಲೆಯಲ್ಲಿ ಲೋಕಾಯುಕ್ತಕ್ಕೆ ವರ್ಗಾವಣೆ ಆಗಿತ್ತು ಕೇಸು. ಇದೀಗ ನೋಟಿಸ್ ಅನ್ನ ಕೊಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದೇ ಡಿಸೆಂಬರ್ 3ಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ಸೂಚನೆಯನ್ನ ಕೊಡಲಾಗಿದೆ. ಅವರ ನಿವಾಸಕ್ಕೇನೆ ತೆರಳಿ ನೋಟಿಸ್ ಅನ್ನ ಕೊಡಲಾಗಿದೆ. ಇದು ಅಕ್ರಮ ಆಸ್ತಿ ಸಂಪಾದನೆ ಕೇಸ್ನಲ್ಲಿ ಜಮೀರ್ಗೆ ಲೋಕ ನೋಟಿಸ್ ಎದುರಾಗ್ತಾ ಇರುವಂತದ್ದು. ವಸತಿ ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಶಾಕ್ ಎದುರಾಗಿದೆ. ಅಕ್ರಮ ಆಸ್ತಿ ಸಂಪಾದನೆಯ ಕೇಸ್ನಲ್ಲಿ ಜಮೀರ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಎಸಿಬಿ ಇದ್ದಂತ ಸಂದರ್ಭದಲ್ಲಿ ಇವರ ನಿವಾಸ ಮತ್ತು ಇವರ ಕಚೇರಿ ಮೇಲೆ ದಾಳಿಯನ್ನ ಮಾಡಲಾಗಿತ್ತು. ಒಂದಷ್ಟು ದಾಖಲೆಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿತ್ತು, ಸ್ಟೇಟ್ಮೆಂಟ್ ಅನ್ನ ಕೂಡ ಪಡ್ಕೊಳ್ಳಲಾಗಿತ್ತು. ಇದೀಗ ಎಸಿಬಿ ಇಲ್ಲ, ಬಟ್ ಲೋಕಾಯುಕ್ತಕ್ಕೆ ಈ ಕೇಸಸ್ಗಳು ಟ್ರಾನ್ಸ್ಫರ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಶಾಕ್ ಎದುರಾಗ್ತಿದೆ. ಇತ್ತೀಚೆಗೆ ಚನ್ನಪಟ್ಟಣ ಚುನಾವಣೆಯ ನಂತರವಂತೂ ಜಮೀರ್ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ರು, ಸದ್ದೂನು ಮಾಡ್ತಾ ಇದ್ರು. ಸೊ ಇದೀಗ ಇನ್ನೊಂದು ರೀತಿಯಾದಂತ ಸುದ್ದಿ ಆಗ್ತಾ ಇದೆ, ಲೋಕಾಯುಕ್ತ ಶಾಕ್ ಎದುರು ಆಗ್ತಾ ಇದೆ. ಅಕ್ರಮ ಆಸ್ತಿ ಗಳಿಕೆ, ದಾಖಲೆ ಇಲ್ಲದಂತ ಆಸ್ತಿಯ ಗಳಿಕೆಯ ಹಿನ್ನೆಲೆಯಲ್ಲಿ ನೋಟಿಸ್ ಅನ್ನ ಕೊಡಲಾಗಿದೆ. ಖುದ್ದು ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ನೀಡಲಾಗಿದೆ. ಮುಂದೆ ಬರ್ತಾ ಇರುವಂತ ಡಿಸೆಂಬರ್ 3, ಈ ಡಿಸೆಂಬರ್ 3ಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ನೀಡಲಾಗಿದೆ. ಸೊ ಜಮೀರ್ಗೆ ಒಂದ್ ರೀತಿಯಾದಂತ ಟೆನ್ಷನ್. ಈಗ ರಾಜಕೀಯ ವಲಯದಲ್ಲೂ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಸಾಕಷ್ಟು ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಕೂಡ ಕ್ಲಾಸ್ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಾ ಇದೆ ಚುನಾವಣಾ ಭಾಷಣ ವಿಚಾರಕ್ಕೆ. ಅದರ ನಡುವೆ ಇನ್ನೊಂದು ತಲೆ ಬಿಸಿ, ಅದೇ ಲೋಕಾಯುಕ್ತ ಶಾಕ್ ಎದುರಾಗಿರೋದು. ಅವರ ನಿವಾಸಕ್ಕೇನೆ ಹೋಗಿ ನೋಟಿಸ್ ಅನ್ನ ಕೊಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ವಸತಿ ಸಚಿವ ಜಮೀರ್ಗೆ ಲೋಕಾಯುಕ್ತ ಶಾಕ್ ನೀಡಿದೆ. ಸೊ ಯಾವಾಗ ನೋಟಿಸ್ ಕೊಟ್ಟಿರೋದು, ವಿಚಾರಣೆಗೆ ಯಾವಾಗ ಹಾಜರಾಗಬೇಕು?
ನೀತಿ ಏನೇ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ವಸತಿ ಸಚಿವರಾದಂತಹ ಜಮೀರ್ ಅಹಮದ್ಗೆ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ಖುದ್ದು ಅವರ ಮನೆಗೆ ಹೋಗಿ ಇನ್ಸ್ಪೆಕ್ಟರ್ ರಿಂದ ಅಧಿಕಾರಿಗಳು ಹೋಗಿ ನೋಟಿಸ್ ಅನ್ನು ಜಾರಿ ಮಾಡಿ ಬಂದಿರುವಂತದ್ದು. ಈ ಹಿಂದೆ ಎಸಿಬಿ ಇದ್ದಾಗ, ಅಂದ್ರೆ ಲೋಕಾಯುಕ್ತ ತೆರವಾದ ಬಳಿಕ ಎಸಿಬಿ ಅನ್ನ ಏನು ಸ್ಥಾಪನೆ ಮಾಡಲಾಗಿತ್ತು. ಎಸಿಬಿ ಸ್ಥಾಪನೆ ಆದಂತ ಸಂದರ್ಭದಲ್ಲಿ ಬಂಬು ಬಜಾರ್ ಬಳಿ ಇರುವಂತಹ ಏನು zameer ahmed ಅವರ ಮನೆ ಮತ್ತು ಕಲಾಸಿಪಾಳ್ಯದಲ್ಲಿರುವ ಕಚೇರಿಗಳ ಮೇಲೆ ದಾಳಿಯನ್ನ ನಡೆಸಲಾಗಿತ್ತು. ದಾಳಿಯನ್ನು ನಡೆಸಿ ಸಾಕಷ್ಟು ಮಹತ್ವದ ದಾಖಲೆಗಳನ್ನು ಕೂಡ ಕಲೆ ಹಾಕೊಂಡಿದ್ರು. ಅಕ್ರಮ ಆಸ್ತಿ ಗಳಿಕೆ ಮಾಡಿರುವಂತದ್ದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಎಸಿಬಿ ಮತ್ತೆ ಕ್ಲೋಸ್ ಆಗುತ್ತೆ. ಅದಾದ ಬಳಿಕ lokayukta ಆರಂಭವಾಗಿರುವಂತದ್ದು. ಸದ್ಯ ಎಸಿಬಿಯಲ್ಲಿದ್ದ ಎಲ್ಲಾ ಪ್ರಕರಣಗಳು ಕೂಡ ಲೋಕಾಯುಕ್ತಕ್ಕೆ ವರ್ಗಾವಣೆ ಆಗಿದ್ವು. ಹೀಗಾಗಿ lokayukta ಅಧಿಕಾರಿಗಳು ಇದೀಗ ಏನು zameer ahmed ಸಚಿವರಿಗೆ ಈಗ ನೋಟಿಸ್ ಕೊಟ್ಟಿರುವಂತದ್ದು. ಡಿಸೆಂಬರ್ 3ನೇ ತಾರೀಕು ಖುದ್ದಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ನೋಟಿಸ್ ಅನ್ನು ಜಾರಿ ಮಾಡಲಾಗಿದೆ. ಹೀಗಾಗಿ ಜಮೀರ್ ಅವರಿಗೆ ಏನಾದ್ರೂ ಅಕ್ರಮ ಆಸ್ತಿ ಗಳಿಕೆ ಮಾಡಿರುವಂತಹ ಆರೋಪ ಅವ್ರ ಮೇಲೆ ಇರುವಂತದ್ದು, ಅದಕ್ಕೆ ಸೂಕ್ತವಾದ ದಾಖಲೆಗಳು ಸಿಕ್ಕಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ zameer ahmed ಅವರು ಕೂಡ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಯಾಕಂತ ಹೇಳಿದ್ರೆ ಅಕ್ರಮ ಆಸ್ತಿ ಪ್ರಕರಣ ಒಂದು ಕಡೆ lokayukta ಆದ್ರೆ ಅದೇ ಪ್ರಕರಣ ಏನಾದ್ರೂ ಇಡಿಗೆ ಏನಾದ್ರೂ ಅವರು ಬರೆದ್ರೆ ಒಂದ್ ವೇಳೆ ಮುಂದಿನ ದಿನಗಳಲ್ಲಿ ಆದಾಯ ತೆರಿಗೆ ಅಧಿಕಾರಿಗಳಿರ್ಬೋದು, ಇಡಿ ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಎಂಟ್ರಿ ಆಗುವ ಸಾಧ್ಯತೆ ಇರುತ್ತದೆ. ಈ ಹಿನ್ನೆಲೆಯಲ್ಲಿ zameer ahmed ಅವರಿಗೆ ಮುಂದಿನ ದಿನಗಳಲ್ಲಿ ಸಂಕಷ್ಟ ಆಗುವ ಎಲ್ಲಾ ಸಾಧ್ಯತೆಗಳಿರುವಂತದ್ದು. ಸದ್ಯ ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ ಏನೆಲ್ಲ ದಾಖಲೆಗಳನ್ನ ಕೊಡ್ತಾರೆ ಮತ್ತೆ ಅಲ್ಲಿನ ಅಧಿಕಾರಿ ಕೇಳುವಂತಹ ಪ್ರಶ್ನೆಗಳಿಗೆ ಪೂರಕವಾದ ಉತ್ತರಗಳನ್ನ ಕೊಡ್ತಾರೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗುತ್ತೆ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.